ಮುಂದಲ 2 ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಡ್ಯಾಶ್ ಇಟ್ಕೋರಿ, ರಿಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ, ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಮಾತ್ರ ಭಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳೈತಿ, ಅರ್ಥ ಆಗತ್ತ, ತಿಳುತ್ತೈತಿ. ದನಗಳಿಗೆ ಮಹಾಪೀಡ ಬರುದೈತಿ. ಅದು ಒಂದು ಸೂಚನಾ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆತಂದ್ರೆ
ಅಲ್ಲ, ನಮ್ಮ ಮುಂದೆ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ, ಇದನ್ನ ದ್ಯಾಸ್ ಇಟ್ಕೋರಿ.
ನಮಗೆ ಹೇಳಿದ್ರೆ ನಮ್ಮ
ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಲ ಕಾಲನ ಭಾಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ.
ಏನು ತಯಾರು ಮಾಡೋದು, ಏನು ಕತೆ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೊರಿ. ಮುಂದೆ ಕಾಲ ಭಾಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ಹ್ಯಾಂಗೆ ತಿಳ್ಕೊಬೇಕು ಇದನ್ನು?
ನೋಂದ್ಕೊಡ್ರಿಯ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ಹ್ಯಾಂಗೆ ತಿಳ್ಕೊಡೋದು? ರಾಯರಿಗೆ ಹಿಂಗಂದ್ರೆ ಅರ್ಥ ಆಗೋದಿಲ್ಲ ಅದು.
ನೋಂದ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಕ್ಕಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಹಾಂ, ಆಗಿಂದ ತಿಳಿತೈತಿ. ಹಿಂಗೆ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಅಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು, ನಿನಗೆ ಗೊತ್ತಾಗತ್ತೆ ಮುಂದೆ. ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ.
ಹಾಂ
ಮುಂಗಾರಿ ಮಿಂಚತ್ತಂತ ಹೇಳಿನಿ,
ಹಾಂ
ಮಿಂಚತೈತಿ. ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ, ಮುಂದೆ ಮಾತ್ರ ಕೆಟಗಾಲ ಸೂಚನಾ ಭಾಳ ಐತಿ, ತಯಾರಿ ಇಟ್ಕೋರಿ. ನೋಂದ್ ಕೊಡ್ರಿಯ.
ಹಾಂ, ಹೇಳ್ರಿ. ಹ್ಞೂ
ಚಂದಪ್ಪಗೆ ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ.
ಹ್ಞೂ ಹ್ಞೂ
ಸುಳ್ಳಕರ ಮತ್ತೆ ನೋಡಿದ್ರೆ ಹೋಗಿ ಅಲ್ಲಿ ಚಂದಪ್ಪನ ಮೇಲೆ
ಹೌದು ಹೌದು, ಬಿಳಿ ಬಟ್ಟನ ಪಟ್ಕೊಂಡು.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನ?
ಬದಲಿ ಮಾಡುವುದಿಲ್ಲ, ಆ ಚಂದಪ್ಪಣ್ಣ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ, ಆಯ್ತಾರ, ಅರ್ಥ ಆತು, ಅರ್ಥ ಆತಲ್ಲ. ಕೆಂಪಗೆ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ 10-12 ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ನು ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.